ಬರಗಾಲದ ಕಾರಣದಿಂದಾಗಿ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಹಾಗಿದ್ದರೂ ಕೂಡ ಕುಡಿಯುವ ನೀರೇ ಆಗಿರ್ಬೋದು ಅಥವಾ ಬಳಸುವ ನೀರೇ ಆಗಿರಬಹುದು, ಬಳಸಿದ ನೀರಿನ ಮರು ನಿರ್ವಹಣೆಯಲ್ಲಿ ಬೆಂಗಳೂರು ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ ಅಂತ ಗೊತ್ತಾಗ್ತಾ ಇದೆ. ಬೆಂಗಳೂರು ಈ ಒಂದು ಸಾಧನೆಯನ್ನ ಮಾಡಿದೆ. ಇನ್ನು ದೇಶದ ಹಲವಾರು ರಾಜ್ಯಗಳಲ್ಲಿ ಒಟ್ಟು ಐನೂರು ನಗರಗಳಲ್ಲಿ ಸಮೀಕ್ಷೆಯನ್ನ ನಡೆಸಲಾಗಿತ್ತು. ಇನ್ನು ಈ ಒಂದು ಸಮೀಕ್ಷೆಯನ್ನ Think and Council on Energy, Water and Environment ನಡೆಸಿದ ಸರ್ವೆ, ಈ ಒಂದು ಸರ್ವೆಯ ಅಂಶದಿಂದ ಇಂತಹ ಒಂದು ಸತ್ಯ ಬೆಳಕಿಗೆ ಬಂದಿರುವಂತದ್ದು. ದೇಶದ ಹತ್ತು ರಾಜ್ಯಗಳ ಪೈಕಿ ಐನೂರು ನಗರಗಳನ್ನ ಸರ್ವೆಗೆ ಒಳಪಡಿಸಲಾಗಿತ್ತು. ಬಳಸಿದ ನೀರಿನ ನಿರ್ವಹಣೆಯಲ್ಲಿ ಸೂರತ್ ದೇಶದಲ್ಲೇ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಬೆಂಗಳೂರು ಎರಡನೇ ಸ್ಥಾನದಲ್ಲಿದೆ. ಇನ್ನು ಸಂಶೋಧನೆಗಳ ಆಧಾರದಲ್ಲಿ ಸೂರತ್ ಮೂರು ಪಾಯಿಂಟ್ ಮೂರು ಎರಡು ಅಂಕಗಳನ್ನ ಪಡೆದುಕೊಂಡ್ರೆ ಬೆಂಗಳೂರು ಮೂರು ಪಾಯಿಂಟ್ ಎರಡು ಮೂರು ಅಂಕಗಳನ್ನ ಪಡೆದುಕೊಂಡಿದೆ. ಇನ್ನುಳಿದಂತಹ ಯಾವುದೇ ನಗರಗಳು ಮೂರು ಅಂಕಗಳನ್ನ ಸಹ ಪಡೆದುಕೊಂಡಿಲ್ಲ. ಈ ಎರಡು ನಗರಗಳು ಹೈಯೆಸ್ಟ್ ಅಂಕಗಳನ್ನ ಪಡೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದು ಕೂಡ ಪಾಯಿಂಟ್ ಅಂಶದಲ್ಲಿ ಬೆಂಗಳೂರು ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಬಹುದು. ಇಂತಹ ಒಂದು ಮರು ನಿರ್ವಹಣೆ ಅಥವಾ ಬಳಸಿದ ನೀರನ್ನ ಮತ್ತೆ ನಿರ್ವಹಣೆ ಮಾಡಿ ಬಳಸುವಂತದ್ದು ತುಂಬಾ ಉತ್ತಮ ವಿಚಾರ ಆಗಿದೆ ಈಗಿನ ಸಮಯದಲ್ಲಿ.